ನೋಡ್ತೀನಿ ನೆಕ್ಸ್ಟ್ ಟೈಮ್ ಅವರು. 80% ಭಾಗ ಮೋಸ ಮಾಡ್ತೀರಾ ನೀವು. 80%. ಹೌದು ಹೌದು ಸರ್, ನಾನು ಹೋರಾಟ ನೀವು ಮಾಡಿದ್ದೀರಾ. ಬನ್ನಿ ಸರ್, ಈಗ ಬನ್ನಿ. ಯಾಕೆ ಈಗ ಬರಕ್ಕಾಗಲ್ವಾ? ಇಲ್ಲೇ ಮಾತಾಡಿ. ನಿಮ್ ಮನೆ ಹತ್ರ ಬಂದ್ರೆ ತೋರಿಸಿದೀರಾ ನಮ್ಗೆ. ನಿಮ್ ಮನೆ ಹತ್ರ ಬಂದ್ರೆ ತೋರಿಸಿದೀರಾ ಸರ್. ಇಲ್ಲೇ ಮಾತಾಡಿ. ಯಾಕೆ ಬರ್ಬೇಕು? ಟೈಮ್ ಇಲ್ವಾ ಈಗ?
ಬೇರೆದೆಲ್ಲ ಬೇಡ.
ಟೈಮ್ ಇಲ್ವಾ ನಿಮ್ಗೆ?
ಏನ್ ಮಾತಾಡಿ ಸರ್.
ನಿಂತ್ಕೊಂಡು ಮಾತಾಡೋ ಟೈಮ್ ಇಲ್ವಾ? ಧಿಕ್ಕಾರ, ಧಿಕ್ಕಾರ.
ಎಂಎಲ್ಎರ್ಗೆ ಅಧಿಕಾರ.
ಧಿಕ್ಕಾರ, ಧಿಕ್ಕಾರ.
ಎಂಎಲ್ಎರ್ಗೆ ಅಧಿಕಾರ.
ಧಿಕ್ಕಾರ, ಧಿಕ್ಕಾರ.
ಎಂಎಲ್ಎರ್ಗೆ ಅಧಿಕಾರ.
ಧಿಕ್ಕಾರ, ಧಿಕ್ಕಾರ.
ಎಂಎಲ್ಎರ್ಗೆ ಅಧಿಕಾರ.
ಧಿಕ್ಕಾರ, ಧಿಕ್ಕಾರ, ಧಿಕ್ಕಾರ.
ಎಂಎಲ್ಎರ್ಗೆ ಅಧಿಕಾರ.
ಧಿಕ್ಕಾರ, ಧಿಕ್ಕಾರ. ಧಿಕ್ಕಾರ, ಧಿಕ್ಕಾರ.
ಹೆತ್ತಗೌಡನಹಳ್ಳಿ ಗ್ರಾಮದ ಸರ್ವೆ ನಂಬರ್ 36ರಲ್ಲಿ 33.31 ಎಕರೆ ಭೂಮಿ ಇದ್ದು, ಇದನ್ನು ಸರ್ಕಾರಿ ಗೋಮಾಳವಾಗಿ ಮೀಸಲಿರಿಸಲಾಗಿದೆ. ಇದನ್ನು ಗ್ರಾಮಸ್ಥರು ಗೋಮಾಳವಾಗಿ ಉಪಯೋಗಿಸುತ್ತಿದ್ದು, ಇದನ್ನು ಯಾರಿಗೂ ಮಂಜೂರು ಮಾಡದಂತೆ ಅರ್ಜಿ ಸಲ್ಲಿಸಿದರೂ ಶಾಸಕರು ತಮ್ಮ ಬೆಂಬಲಿಗರಿಗೆ ಮಂಜೂರಾತಿ ಮಾಡುತ್ತಿದ್ದಾರೆ ಎಂದು ಆರೋಪಿಸಿ ಗ್ರಾಮದ ಕೆಲವರು ಶಾಸಕ ಎ.ಮಂಜು ಹಾಗೂ ತಹಶೀಲ್ದಾರ್ ವಿರುದ್ಧ ಘೋಷಣೆಗಳನ್ನು ಕೂಗಿದ್ರು. ಭೂಮಿ ಕೋರಿ ಅರ್ಜಿ ಸಲ್ಲಿಸಿರುವವರಲ್ಲಿ ಭೂರಹಿತರೂ ಇಲ್ಲ, ಗ್ರಾಮದ ಸರ್ಕಾರಿ ಜಮೀನನ್ನು ಉಳಿಸಬೇಕು ಎಂದು ಆಕ್ರೋಶ ವ್ಯಕ್ತಪಡಿಸಿದರು. ಸಭೆ ಮುಗಿಸಿ ತೆರಳುತ್ತಿದ್ದ ಶಾಸಕ ಎ.ಮಂಜು ಅವರೊಂದಿಗೆ ಕೆಲವರು ಮಾತಿನ ಚಕಮಕಿ ನಡೆಸಿದ್ರು. ಈ ವೇಳೆ ಹೆತ್ತಗೌಡನಹಳ್ಳಿ ಗ್ರಾಮದ ಮಂಜುನಾಥ್ ಎಂಬುವವರು ಸಭೆಯಲ್ಲಿ ನಿಮ್ಮ ಬೆಂಬಲಿಗರಿಗೆ ಮಾತ್ರ ಭೂಮಿ ಮಂಜೂರು ಮಾಡಿದ್ದೀರಿ, ಅರ್ಹರಿಗೆ ಭೂಮಿ ಮಂಜೂರು ಮಾಡಿಲ್ಲ, ನೆಕ್ಸ್ಟ್ ಟೈಮ್ ಚುನಾವಣೆಗೆ ನಿಲ್ಲಿ, ಆಗ ನೋಡ್ತೀನಿ ನಾನು ಎಂದು ಕಿಡಿಕಾರಿದ್ದಾರೆ. ಇದನ್ನು ಕೇಳಿಸಿಕೊಂಡ ಶಾಸಕ ಎ.ಮಂಜು ಕೂಡಲೇ ವಾಪಸ್ ಯುವಕನ ಬಳಿ ಬಂದು ಶಾಸಕ ಎ.ಮಂಜು ಹಾಗೂ ಯುವಕನ ನಡುವೆ ವಾಗ್ವಾದ ನಡೆಯಿತು. 80% ಅರ್ಹರಿಗೆ ಮೋಸ ಮಾಡುತ್ತಿದ್ದೀರಿ ಎಂದು ಮಂಜುನಾಥ್ ಎ.ಮಂಜು ವಿರುದ್ಧ ಅಸಮಾಧಾನ ಹೊರಹಾಕಿದ್ರು. ಇದರಿಂದ ಸಿಟ್ಟಾದ ಶಾಸಕ ಎ.ಮಂಜು ಮಾತನಾಡುವುದನ್ನು ಸರಿಯಾಗಿ ಕಲಿತುಕೋ, ನಾನು ನಿನ್ನ ತರ ಹೋರಾಟ ಮಾಡಿ ಬಂದವನು, ನಿಮ್ಮ ಊರಿಗೆ ಬರಬೇಕಾ, ಬರ್ತೀನಿ ನಡೆಯೋ ಎಂದರು. ಬನ್ನಿ, ಈಗಲೇ ಬನ್ನಿ, ನಿಮ್ಮ ಮನೆ ಹತ್ತಿರ ನಾನು ಬಂದಿದ್ದೀನಿ ಎಂದರು. ಏಯ್, ಊರಿಗೆ ಬರ್ತೀನಿ ನಡೆಯೋ ಎಂದು ಹೇಳಿ ಶಾಸಕ ಎ.ಮಂಜು ಸ್ಥಳದಿಂದ ಹೊರಟಿದ್ದು, ಇಲ್ಲೇ ನಿಂತ್ಕೊಂಡು ಮಾತಾಡಿ, ಅಷ್ಟು ಟೈಮ್ ಇಲ್ವಾ ಎಂದು ಎಂಎಲ್ಎ ವಿರುದ್ಧ ಮಂಜುನಾಥ್ ಧಿಕ್ಕಾರ ಕೂಗಿದ್ರು. ನಾಲಾಯಕ್ ಎಂಎಲ್ಎ ಇನ್ನು ಅರಕಲಗೂಡು ಅಭಿವೃದ್ಧಿಯಲ್ಲಿ ಹಿಂದೆ ಹೋಗಲಿ ಎಂದು ಮಂಜುನಾಥ್ ಹರಿಹಾಯ್ದಿದ್ದು, ಶಾಸಕ ಎ.ಮಂಜು ಕಾರು ಹೊರಟಿದ್ದಾರೆ.
ನೋಡ್ತೀನಿ ನೆಕ್ಸ್ಟ್ ಟೈಮ್ ಅವರು. 80% ಭಾಗ ಓಟ್ ಹಾಕಿದ್ದಾರೆ. 80 ಭಾಗ ಮೋಸ ಮಾಡ್ತೀರಾ ನೀವು. ಯಾರ ಇಬ್ಬರಿಗೋಸ್ಕರ 80% ಮೋಸ ಮಾಡ್ತಿದ್ದೀರಾ. 80%.
ಹೌದು ಹೌದು ಸಾಹೇಬ್ರೆ, ಹೋರಾಟ ನೀವು ಮಾಡಿದೀರಾ. ಬನ್ನಿ ಸರ್, ಈಗ ಬನ್ನಿ. ಯಾಕೆ ಈಗ ಬರಕ್ಕಾಗಲ್ವಾ? ಇಲ್ಲೇ ಮಾತಾಡಿ.
ಊರಿಗೆ
ನಿಮ್ ಮನೆ ಹತ್ರ ಬಂದಿಲ್ಲ ತೋರಿಸಿದೀರಾ ನಮಗೆ. ನಿಮ್ ಮನೆ ಹತ್ರ ಬಂದ್ರೆ ತೋರಿಸಿದೀರಾ ಸರ್.
ಊರಿಗೆ ಬರ್ತೀನಿ ನಡಿಯೋ.
ಇಲ್ಲೇ ಮಾತಾಡಿ. ಯಾಕೆ ಬರ್ಬೇಕು? ಟೈಮ್ ಇಲ್ವಾ ಈಗ?
ಸರ್, ಊರಿಗೆ ಬರೋದು ಬೇರೆದೆಲ್ಲ ಬೇಡ, ಇದನ್ನೇನ್ ಮಾತಾಡಿ ಸರ್.
ಜನಗಳು ಟೈಮ್ ಇಲ್ವಾ ನಿಮ್ಗೆ? ಜನರಿಗೆ ನಿಂತ್ಕೊಂಡು ಮಾತಾಡೋ ಟೈಮ್ ಇಲ್ವಾ? ಧಿಕ್ಕಾರ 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 ಧಿಕ್ಕಾರ.
MLA ಅಧಿಕಾರ, MLA ಅಧಿಕಾರ, MLA ಅಧಿಕಾರ, MLA ಅಧಿಕಾರ, ಡೌನ್ ಅಲ್ಲಿ ಆ ಕಡೆ ಹೋಗ್ರಿ.
ಇಂಥ ಮೋಸ ಮಾಡಕ್ಕೆ ಇಂಥ MLA ಆಗ್ಬೇಕಪ್ಪ ಅರಕಲಗೂಡು ತಾಲೂಕಿಗೆ. ಇನ್ನೂ 50 ವರ್ಷ ಕೆಲ್ಸಿ ಅರಕಲಗೂಡು ಇನ್ನ ಹಿಂಗೆ ಇದ್ದುಕೋಬೇಕು. ಜನಗಳ ಬಗ್ಗೆ ಸೂಕ್ಷ್ಮತೆ ಅರ್ಥ ಮಾಡ್ಕೊತಾರೆ MLA ಅವರು. ನಾಲಾಯಕ್ MLA ಅಂತ ಹೇಳ್ಬೇಕಷ್ಟೇ. ನಾವಿನ್ನ ವಿಧಾನಸೌಧಕ್ಕೂ ಹೋಗಿ ಕೇಳ್ಕೊಂಡ್ ಬಂದಾಯ್ತು. ಕಾಯ್ತಿದ್ವಿ ನಾವು. ಕಾಯ್ತೀವಿ. ನಮ್ಗೆ ಏನು ಕೆಲಸ ಆಗ್ಬಾರ್ದು ಸರ್, ನಮ್ಗೆ ಏನು ಆಗೋದು ಬೇಡ. ನಮ್ಮ ಊರಿನ ಆಸ್ತಿ ಉಳಿಸ್ಬೇಕು. ಹೋಗಲ್ರಿಂದ ನಮ್ಮ ಊರಿನ ಆಸ್ತಿ ಉಳಿಸ್ಬೇಕು. ಕೇವಲ ಕಾಂಟ್ರಾಕ್ಟರ್ಗಳಿಗೆ ಎಲ್ಲ ಬಾರ್ ಮಾಲೀಕರಿಗೆ ನೀವು ಜಮೀನು ಕೊಟ್ಕೊಳ್ಳೋದಾದ್ರೆ ಈ 15,000 ಜನಕ್ಕೂ ವಿಷ ಕೊಟ್ಬಿಡಿ. ಯಪ್ಪನ ನಮ್ಮೂರಲ್ಲಿ 700 ಓಟಲ್ಲಿ 580 ಓಟ್ ಬಿದ್ದಿದಾವ ಯಪ್ಪನ್ಗೆ.
ಓಟ್ ಹಾಕು ಅಂತ ಬಂದಿದ್ದೀರಿ, ಓಟಕ್ ಬನ್ನಿ ಅಂತ ಕರ್ದಿರ್ತೀರಿ ಸರ್, ಹಾಕ್ಬೇಕಾರೆ ನಿಮ್ಗೆ ಓಟ ಇಲ್ವಾ? ಹಾಕ್ಬೇಕಾರೆ ಸ್ವಾಮಿ ಸ್ವಾಮಿ ಅಂತವ. ಇದು ಮಾತ್ರ ಇವ್ರು ಮಾತ್ರ ಓಟ್ ಹಾಕಿದ್ರೆ ಸರ್ ನಮ್ಗೆ ಗೆಲ್ಲಿಸ್ತಾರೆ ಅಲ್ಲ, ನಮ್ಗೆ.
ಧಿಕ್ಕಾರ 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 ಧಿಕ್ಕಾರ. ಏನೋ ಉತ್ತರ ಕೊಡ್ತಿದಾರಾ? ಏನಾರು ಉತ್ತರ ಕೊಡ್ತಿದ್ದೀರಾ? ಇನ್ನೇನ್ ಹೇಳ್ಬೇಕು ಮತ್ತೆ? ನಮ್ಮ ಹಕ್ಕಿನೇ ಹೇಳ್ತಿರೋದು. ಏನಾದ್ರು ಉತ್ತರ ಕೊಡ್ತಿದ್ದೀರಾ? ಅವ್ರ ಅವ್ರು ಹೋಗ್ತಿದ್ದೀರಾ MLA ಸಾಹೇಬ್ರು, ಅವ್ರು ಹೋಗ್ತಿದ್ದೀರಾ, ತಹಸೀಲ್ದಾರ್ ಸಾಹೇಬ್ರ ಕಡೆ ಹೋಗ್ತಿದ್ದೀರಾ? ಪ್ರತಿಭಟನೆ ಮಾಡಕ್ ಎಲ್ಲರಿಗೂ ಸರ್, ನಾನು ಸರ್, ನೀವು ಪಾಕಿಸ್ತಾನ ಮಾತಾಡಿ ಸರ್, ಯಾಕೆ ಸರ್ ಅವೆಲ್ಲ ಹೇಳ್ತೀರಾ? ಎಲ್ಲ ತಪ್ಪಿದೆ ಸರ್. ಧಿಕ್ಕಾರ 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 ಧಿಕ್ಕಾರ. ಅವ್ರು ಕಿವಿ ಕೇಳಿದ್ರೆ ತಾನೇ MLAಗೆ, MLA ಕಿವಿ ಕೇಳೋದಿಲ್ಲ. ಗುಂಟೆ ಹೊಡೆದು MLA ಸಿಗ್ತಾರೆ ಅಂತ ಬಂದು ನೋಡ್ತೀವಿ ನೆಕ್ಸ್ಟ್ ಟೈಮ್ ಅವರು.
ಬಾರಪ್ಪ ಈಗಲೇ.
80% ಜನ ಸರ್ ಸಾಹೇಬ್ರೆ, ನಿಮಗೆ ಎತ್ಕೋಟಳ್ಳಿಯಿಂದ 80% ಭಾಗ ಓಟ್ ಹಾಕಿರೋದು. 80 ಭಾಗ ಮೋಸ ಮಾಡ್ತೀರಾ ನೀವು. ಯಾರ ಇಬ್ಬರಿಗೋಸ್ಕರ.
80% ಮೋಸ ಮಾಡ್ತಿದ್ದೀರಾ. 80%.
ನಾನು ಹೋರಾಟ ಮಾಡಿ ಬಂದಿರೋದು.
ಹೌದು ಹೌದು ಸರ್, ಹೋರಾಟ ನೀವು ಮಾಡಿದ್ದೀರಾ. ಬನ್ನಿ ಸರ್, ಈಗಲೇ ಬನ್ನಿ. ಯಾಕೆ ಈಗ ಬರಕ್ಕಾಗಲ್ವಾ? ಇಲ್ಲೇ ಮಾತಾಡಿ. ನಿಮ್ ಮನೆ ಹತ್ರ ಬಂದ್ರೆ ತೋರಿಸಿದ್ರ ನಮ್ಗೆ. ನಿಮ್ ಮನೆ ಹತ್ರ ಬಂದ್ರೆ ತೋರಿಸಿದೀರಾ.
ಊರಿಗೆ ಬರ್ತೀನಿ ನಡಿಯೋ.
ಸರ್, ಇಲ್ಲೇ ಮಾತಾಡಿ. ಯಾಕೆ ಬರ್ಬೇಕು? ಟೈಮ್ ಇಲ್ವಾ ಈಗ?
ಬೇಡ.
ಟೈಮ್ ಇಲ್ವಾ ನಿಮ್ಗೆ?
ಏನ್ ಮಾತಾಡಿ ಸರ್.
ನಿಂತ್ಕೊಂಡು ಮಾತಾಡೋ ಟೈಮ್ ಇಲ್ವಾ? ಧಿಕ್ಕಾರ, ಧಿಕ್ಕಾರ.
MLA ಧಿಕ್ಕಾರ.
ಧಿಕ್ಕಾರ, ಧಿಕ್ಕಾರ.
MLA ಧಿಕ್ಕಾರ.
ಧಿಕ್ಕಾರ, ಧಿಕ್ಕಾರ.
MLA ಧಿಕ್ಕಾರ.
ಧಿಕ್ಕಾರ, ಧಿಕ್ಕಾರ.
MLA ಧಿಕ್ಕಾರ.
ಧಿಕ್ಕಾರ, ಧಿಕ್ಕಾರ. ಧಿಕ್ಕಾರ, ಧಿಕ್ಕಾರ.
ಆ ಕಡೆ ಹೋಗ್ರಿ.
ಇಂಥ ಮೋಸ ಮಾಡಕ್ಕೆ ಇಂಥ MLA ಆಗ್ಬೇಕಪ್ಪ ಅರಕಲಗೂಡು ತಾಲೂಕಿಗೆ. ಇನ್ನೂ 50 ವರ್ಷ ಕೆಲ್ಸಿ ಅರಕಲಗೂಡು ಇನ್ನ ಹಿಂಗೆ ಇದ್ದುಕೋಬೇಕು. ಜನಗಳ ಬಗ್ಗೆ ಸೂಕ್ಷ್ಮತೆ ಅರ್ಥ ಮಾಡ್ಕೊತಾರೆ MLA ಅವರು. ನಾಲಾಯಕ್ MLA ಅಂತ ಹೇಳ್ಬೇಕಷ್ಟೇ. ನಾವಿನ್ನ ವಿಧಾನಸೌಧಕ್ಕೂ ಹೋಗಿ ಕೇಳ್ಕೊಂಡ್ ಬಂದಾಯ್ತು.